ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ ಸೂಸೈಡ್ ಬಾಂಬರ್ ಉಮರ್ನ ಮತ್ತೊಬ್ಬ ಸಹಚರನನ್ನ ಬಂಧಿಸಲಾಗಿದೆ. ಶ್ರೀನಗರದಲ್ಲಿ ಜಸೀರ್ ಬಿಲಾಲ್ ವಾನಿ ಅಲಿಯಾಸ್ ಡ್ಯಾನಿಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆ ಖಾಚಿಕುಂಡ್ ನಿವಾಸಿ, ದೆಹಲಿ ಬಾಂಬ್ ದಾಳಿಯಲ್ಲಿ ಸಕ್ರಿಯ ಪಾತ್ರ ವಹಿಸಿದ್ದ ಸಹಚರ. ಉಗ್ರ ಉಮರ್ಗೆ ಟೆಕ್ನಿಕಲ್ ಸಪೋರ್ಟ್ ಅನ್ನು ನೀಡಿದಂತ ಡ್ಯಾನಿಶ್, ಡ್ರೋನ್ ರಾಕೆಟ್ ಅನ್ನ ನಿರ್ಮಿಸಿಕೊಟ್ಟಿದ್ದಂತ ಆರೋಪಿ ಡ್ಯಾನಿಶ್ ಡಾಕ್ಟರ್ ಉಮರ್ ಜೊತೆಗೂಡಿ ಪಿತೂರಿಯಲ್ಲಿ ಭಾಗಿಯಾಗಿದ್ದಾನೆ. ಈ ಮಧ್ಯೆ ದೆಹಲಿಯಲ್ಲಿ ಅಮೀರ್ ರಶೀದ್ ಅಲಿಯನ್ನ ಬಂಧಿಸಲಾಗಿದೆ. ಇವನೂ ಕೂಡ ಉಗ್ರ ಡಾಕ್ಟರ್ ಉಮರ್ಗೆ ಸಹಾಯ ಮಾಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಸ್ಫೋಟಕ್ಕೆ ಮುನ್ನ ದೆಹಲಿಯಲ್ಲಿ ಉಮರ್ಗೆ ಮನೆಯನ್ನ ಒದಗಿಸಿದ್ದ, ಐಇಡಿ ನಿರ್ಮಿಸುವುದಕ್ಕೆ ಸಹಾಯ ಮಾಡಿದ್ದ ಅಂತ ಕೂಡ ತಿಳಿದು ಬಂದಿದೆ. ಸೊ ಉಮರ್ಗೆ ಸಹಾಯ ಮಾಡಿದವರನ್ನ ಇದೀಗ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಇಬ್ಬರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಒಬ್ಬ ಟೆಕ್ನಿಕಲ್ ಆಗಿ ಸಪೋರ್ಟ್ ಮಾಡ್ತಾ ಇದ್ನಂತೆ, ಅಂದ್ರೆ ಈ ಡ್ರೋನು ರಾಕೆಟು ಇದನ್ನೆಲ್ಲ ಹೆಂಗೆ ಇದು ಮಾಡೋದು ಈ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಅಂತ. ಇನ್ನೊಬ್ಬ ಕಾರ್ ಕೊಡಿಸೋದು, ಮನೆ ಕೊಡಿಸೋದು ಈ ಥರದ ಕೆಲಸವನ್ನ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಇಬ್ಬರನ್ನು ಅರೆಸ್ಟ್ ಮಾಡಲಾಗಿದೆ, ತನಿಖೆಗೆ ಒಳಪಡಿಸಲಾಗಿದೆ. ಇವರ ಹಿಂದೆ ಒಂದು ದೊಡ್ಡ ಜಾಲವೇ ಇರಬಹುದಾದ ಸಾಧ್ಯತೆಗಳು ಕೂಡ ಇದೆ. ಸೊ ಆ ಹಿನ್ನೆಲೆಯಲ್ಲಿ ತನಿಖೆಯನ್ನ ಇದೀಗ ಚುರುಕುಪಡಿಸಲಾಗಿದೆ. ಇನ್ನು ಯಾರ್ಯಾರನ್ನು ಅರೆಸ್ಟ್ ಮಾಡ್ತಾರೆ, ಈ ಪ್ರಕರಣದಲ್ಲಿ ಇನ್ನು ಯಾರೆಲ್ಲ ಶಾಮೀಲಾಗಿದ್ದಾರೆ, ಇವರ ಉದ್ದೇಶ ಏನಾಗಿತ್ತು, ಎಲ್ಲೆಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರು, ಎಷ್ಟು ತಿಂಗಳಿಂದ ಸಂಚು ರೂಪಿಸಿದ್ರು, ಎಲ್ಲದ್ರ ಬಗ್ಗೆಯೂ ಕೂಡ ತನಿಖಾ ಸಂದರ್ಭದಲ್ಲಿ ಮಾಹಿತಿ ಸಿಗಲಿದೆ.